ನಮಸ್ತೆ, ಬಲಿಷ್ಠ ಭೂಮಿ ಭಾರತದ ಮಕ್ಕಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಗುರುವಾರ. ಗುರುವಾರ ಅಂತಂದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಅಷ್ಟಲಕ್ಷ್ಮಿ ಯೋಗದಲ್ಲಿ ಯಾವುದೋ ಒಂದು ಟಿಪ್ಸ್ ಅನ್ನು ಕೊಟ್ಟು ನಮ್ಮ ಜೀವನದಲ್ಲಿ ಯೋಗ ಬರುವಂತಹ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ನಿಮಗೂ ಇರುತ್ತೆ, ಕೊಡಬೇಕು ಅನ್ನೋಂಥ ಕಾತುರ ನನಗೂ ಇರುತ್ತೆ. ಓಕೆ, ಇವತ್ತು ಕೊಡ್ತಾ ಇರೋಂಥದ್ದು ಏನು ಅಂತಂದ್ರೆ, ವಿಶೇಷವಾಗಿ ಸಾಧಾರಣವಾಗಿ ಏನಾಗ್ಬಿಡುತ್ತೆ ಅಂತಂದಾಗ, ಈ ಭಿಕ್ಷೆ ಬೇಡಕ್ಕೆ ಬಂದಾಗ, ಜನರು ಭಿಕ್ಷೆ ಬೇಡಕ್ಕೆ ಬಂದಾಗ ಏನಾಗ್ಬಿಡುತ್ತೆ, ಎಷ್ಟೋ ಜನ ಏನಾಗ್ತಾರೆ ಅಂದ್ರೆ ಅವರ ಕಾಂಪೌಂಡ್ ಅನ್ನ ದಾಟಿ ಹೋಗಿ ಕೊಡುವಂತ ಭಿಕ್ಷೆ ಇರುತ್ತೆ. ಅದು ಯಾವುದೇ ರೀತಿಗೂ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಶಾಸ್ತ್ರಗಳು ಹೇಳುತ್ತೆ. ಯಾಕೆ ಒಳ್ಳೇದಲ್ಲ ಅಂತಂದಾಗ ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತು, ರಾಮಾಯಣದಲ್ಲಿ ಬಂದಂತ ಒಂದು ಪ್ರಸಂಗ ಯಾವುದು? ಲಕ್ಷ್ಮಣ ಮೂರು ಗೆರೆಯನ್ನು ಎಳೆದಿರ್ತಾನೆ. ಲಕ್ಷ್ಮಣ ರೇಖೆಯನ್ನ ಯಾವುದೇ ಕಾರಣಕ್ಕೂ ಸೀತಾಮಾತೆ ಆ ಮೂರು ಗೆರೆಯನ್ನ ದಾಟಿ ಆಚೆ ಬರಬಾರದು, ಬಂದರೆ ಆಕೆಗೆ ಅಪಾಯ ತಪ್ಪಿದ್ದಲ್ಲ ಅಂತ. ಆಕೆನೂ ಕೇಳಲ್ಲ. ರಾವಣ ಮಾರುವೇಷದಲ್ಲಿ ಬಂದಂತ ರಾವಣ ಆಕೆಯನ್ನ ಆ ಮೂರು ಗೆರೆಗಳನ್ನ ದಾಟಿ ಆಚೆ ಬಂದು ಹಾಕೋ ರೀತಿಯಲ್ಲಿ ಆಕೆಗೆ ತಾಕೀತು ಮಾಡ್ತಾನೆ. ತಾಕೀತು ಮಾಡಿದಾಗ ಆಕೆ ಮೂರು ಹೆಜ್ಜೆಗಳನ್ನು ದಾಟಿ, ಮೂರು ಗೆರೆಗಳನ್ನು ದಾಟಿ ಆಚೆ ಹೋಗಿ ಭಿಕ್ಷೆ ಹಾಕಿದ್ದಕ್ಕೆ ಅಲ್ಲಿಂದನೇ ರಾಮಾಯಣ ಶುರುವಾಗತ್ತಲ್ವಾ. ಅದೇ ರೀತಿ ಇಲ್ಲೂ ಏನಾಗುತ್ತೆ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಾವು ನಮ್ಮ ಕಾಂಪೌಂಡ್ ಅನ್ನ ದಾಟಿ ಹೋಗಿ ಭಿಕ್ಷೆಯನ್ನ ಕೊಡಬಾರ್ದು. ಆತ ಬಂದಿದ್ದಾನಲ್ಲ, ಆತ ಕಾಂಪೌಂಡಿಂದ ಆಚೆನೇ ಇರ್ಬೋದು, ನೀವು ಕಾಂಪೌಂಡಿಂದ ಒಳಗಡೆನೆ ಇದ್ಕೊಂಡು ಭಿಕ್ಷೆಯನ್ನ ಕೊಡೋದು ಸುಭಿಕ್ಷಾ ಅಂತಂತ ಹೇಳುತ್ತೆ. ಯಾವುದೇ ಕಾರಣಕ್ಕೂ ಕಾಂಪೌಂಡ್ ಅನ್ನು ದಾಟಿ ಹೋಗಿ ನೀವು ಭಿಕ್ಷೆಯನ್ನ ಕೊಡುವಂಥದ್ದು ಒಳ್ಳೇದಲ್ಲ, ಒಳ್ಳೇದಲ್ಲ, ಒಳ್ಳೇದಲ್ಲ. ಇದನ್ನ ಪಾಲನೆ ಮಾಡಿ. ಓಕೆ, ಹೀಗೆ ಪಾಲನೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಇರುತ್ತಲ್ಲ, ಅದು ಅವರಿಗೆ ಟ್ರಾನ್ಸ್ಫರ್ ಆಗಿ ಹೋಗೋದಿಲ್ಲ. ನಿಮ್ಮ ಒಳಗಡೆನೆ ಇರುತ್ತೆ, ನಿಮ್ಮ ಅಂಗಳದೊಳಗೆ ಇರುತ್ತೆ. ಆ ಅಂಗಳದಲ್ಲೇ ಇರೋಂಥ ಆ ಒಂದು ಎನರ್ಜಿ ನಿಮ್ಮೊಳಗೆ ಇರುತ್ತೆ. ನೀವೇನಾದ್ರು ದಾಟಿ ಹೋಯ್ತು ಅಂದ್ರೆ ನಿಮ್ಮ ಪಾಸಿಟಿವ್ ಎನರ್ಜಿ ಅಲ್ಲಿಂದ ಮುಂದಕ್ಕೆ ಹೊರಟಾಗುತ್ತದು ಅಲ್ವಾ. ಸೊ ಹಾಗಾಗಿ ಇದು ಒಂದು ಲಾಜಿಕ್ಕು. ಹಾಗಾಗಿ ಈ ಒಂದು ಅಷ್ಟಲಕ್ಷ್ಮಿ ಯೋಗದಲ್ಲಿ ಇನ್ನು ಮುಂದೆ ಯಾರಿಗಾದ್ರೂ ಭಿಕ್ಷೆಯನ್ನು ಕೊಡಬೇಕಾದಾಗ ನೀವು ಆದಷ್ಟು ಮನೆಯ ಕಾಂಪೌಂಡಿನ ಒಳಗಡೆ ಇದ್ಕೊಂಡೇ ಕೊಡೋದನ್ನ ಕಲ್ತ್ಕೊಳ್ಳಿ. ಹಾಗೆ ಹೇಳ್ತಾ ಇದ್ದೆ, ಮುಂದಿನ ಎಪಿಸೋಡ್ಗಳಿಂದ ನಾನು ಫೆಂಗ್ಶೂ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಏನು ಈ ವಾಸ್ತು ಇದ್ದಂಗೆನೆ ಪ್ರಪಂಚದಲ್ಲಿ ಇನ್ನಷ್ಟು ಜನ, ಬಹಳಷ್ಟು ಜನ ಫಾಲೋ ಮಾಡುವಂಥದ್ದು ಮತ್ತೊಂದು ವಿಚಾರ ಯಾವುದು ಅಂತಂದ್ರೆ ಫೆಂಗ್ ಶೂ, ಫೆಂಗ್ ಶೂಯಿ ಅಂತಂತ ಹೇಳಂಥದ್ದು. ನಾನು ಇದಕ್ಕೆ ವಿಶೇಷವಾದ ಒಂದು ಹದಿನಾಲ್ಕು ದಿನದ ಕ್ಲಾಸನ್ನು ಕಲ್ಕಟ್ಟಾದಲ್ಲಿದ್ದು ಮುಗಿಸ್ಕೊಂಡು ಬಂದಿದ್ದೀನಿ. ಅದನ್ನು ಅದರ ಲೆವೆಲ್ ನಾಲ್ಕು ಲೆವೆಲ್ಗಳಿತ್ತು, ನಾಲ್ಕು ಲೆವೆಲ್ಗಳನ್ನು ಮುಗಿಸ್ಕೊಂಡು ಬಂದಿದ್ದೀನಿ. ಹೆಂಗೆ ಫೆಂಗ್ ಶೂಯಿ ಹೆಂಗೆ ವರ್ಕ್ ಆಗುತ್ತೆ, ಏನಾಗುತ್ತೆ ಅಂತಂದಾಗ ಆ ಫೆಂಗ್ ಶೂ ವಿಚಾರಗಳನ್ನ ತಿಳ್ಕೊಂಡು ಬಂದಾಗ ನಾನು ಸಾಕಷ್ಟು ಕಡೆ ನೋಡ್ತಾ ಇದ್ದೆ. ಎಲ್ಲಿ ಕೆಲವೊಂದು ಕಡೆ ನಾವು ವಾಸ್ತು ಪ್ರಕಾರ ಇದು ಸರಿ ಇರಲ್ಲ ಅಂತ ಹೇಳ್ತಾ ಇರ್ತೀವೋ, ಬಟ್ ಅಲ್ಲಿ ನೋಡಿದಾಗ ಅಲ್ಲಿ ಸೂಪರ್ ಡೂಪರ್ ಆಗಿರುತ್ತೆ. ನಾನೇ ಇಲ್ಲೇ ಹೇಳಬೇಕು ಅಂತಂದಾದ್ರೆ, ನಮ್ಮ ಬೆಂಗಳೂರಲ್ಲೇ ನೋಡುವಂಥ ಅನೇಕ ಜಾಗ ಇದೆ. ಒಂದು ಅಯೋಧ್ಯ ಅಂತಂದ್ಬಿಟ್ಟು ಒಂದು ಹೋಟ್ಲ್ ಇದೆ. ಎಲ್ಲಿ ಅಂತಂದ್ರೆ ಬೆಂಗಳೂರಿನ ಇದು ಇದರ ಹತ್ರ ಬರ್ತದೆ. ಮುಂಚೆ ಹಳೆಯ ಜನತಾ ಬಜಾರ್ ಅಂತ ಒಂದಿತ್ತು, ಎಲ್ಲಿ ಅಂತಂದ್ರೆ ಇಟ್ಟು ಮಾಡೋ ಹತ್ರ. ಸೊ ಆ ಭಾಗದಲ್ಲಿ ಮೈನ್ ರೋಡಲ್ಲೇ ಇದೆ. ಆ ಮೈನ್ ರೋಡಲ್ಲೇ ಇರುವಂಥದ್ದು ಏನಾಗುತ್ತೆ, ನಮ್ಮ ವಾಸ್ತು ಪ್ರಕಾರ ಏನಾಗುತ್ತೆ ಅಂತಂದ್ರೆ ಸೌತ್ ವೆಸ್ಟ್ ಏನಾದ್ರು ಓಪನ್ ಇತ್ತು ಅಂತಂದ್ರೆ ಅದು ಸರ್ವನಾಶ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಸೌತ್ ವೆಸ್ಟ್ ಎರಡೂ ಕಡೆನೂ ಓಪನ್ ಇದೆ ಈ ಒಂದು ಹೋಟ್ಲಿಗೆ, ಅಯೋಧ್ಯ ಹೋಟ್ಲಿಗೆ. ಬಟ್ ಎಷ್ಟು ಚೆನ್ನಾಗಿ ನಡೀತಾ ಅಂದ್ರೆ ಸೂಪರ್ ಡೂಪರ್ ಆಗಿ ನಡೀತಾ ಇದೆ, ಸೂಪರ್ ಡೂಪರ್ ಆಗಿ ನಡೀತಾ ಇದೆ ಆ ಹೋಟ್ಲು. ನನಗೆ ಆಶ್ಚರ್ಯ, ತುಂಬಾ ದಿನದೇ ನಂಗೆ ಆಶ್ಚರ್ಯ ಆಯ್ತು, ಹೆಂಗಪ್ಪ ಇದು ವಾಸ್ತು ಪ್ರಕಾರ ನೋಡಿದಾಗ ಸೌತ್ ವೆಸ್ಟ್ ಅಲ್ಲಿ ಓಪನ್ ಇತ್ತು ಅಂತಂದ್ರೆ ಹಿಂಗೆ ಹಾಳಾಗೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡ್ರೆ ಈ ಹೋಟ್ಲು ಸೂಪರ್ ಡೂಪರ್ ಆಗಿ ಚೆನ್ನಾಗಿ ನಡೀತಾ ಇದೆಯಲ್ಲ ಅಂತಂತಂದ್ಬಿಟ್ಟು ಅದನ್ನ ಯಾವ ಆಧಾರದ ಮೇಲೆ ಅಂತ ನಾನು ಮತ್ತೆ ರೀ ಅದನ್ನ ಅನಲೈಸ್ ಮಾಡಕ್ ಶುರು ಮಾಡಿದೆ. ಶುರು ಮಾಡಿದಾಗ ಗೊತ್ತಾಯ್ತು ಅಲ್ಲಿ ಸೌತ್ ವೆಸ್ಟ್ ಅಲ್ಲಿ ಏನಾಗುತ್ತೆ, ಸೌತ್ ಮತ್ತು ವೆಸ್ಟ್ಗೆ ಎರಡೂ ಕಡೆಗೂ ರೋಡ್ ಇದೆ. ಫೆಂಗ್ ಶೂಯಿ ಪ್ರಕಾರ ಏನ್ ಹೇಳುತ್ತೆ ಅಂತಂದ್ರೆ ಯಾವ ಕಾರ್ನರ್ ಅಲ್ಲಿ ಎನರ್ಜಿ ಜಾಸ್ತಿ ಇರುತ್ತೋ ಆ ಎನರ್ಜಿ ಏನಾಗುತ್ತೆ ಅಲ್ಲಿರುವಂಥ ಇಮಿಡಿಯೇಟ್ ಬಿಲ್ಡಿಂಗಿಗೆ ಹೋಗುತ್ತೆ, ಅದು ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ನೋಡಿದೆ ಮೊನ್ನೆ ರೀಸೆಂಟ್ಲಿ ಮತ್ತೊಂದು ಹೋಟ್ಲು ಕೂಡ ನೋಡ್ಕೊಂಬಂದೆ, ಅದು ಅಷ್ಟೇ ಸೌತ್ ವೆಸ್ಟ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಏನಾಗುತ್ತೆ ಅದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಅಲ್ಲೂ ಒಂದು ಲಾಜಿಕ್ ಇದೆ, ಅಲ್ಲೂ ಒಂದು ಸೈನ್ಸ್ ಇದೆ. ಸೊ ಈ ಫೆಂಗ್ ಶೂ ಇ ಅಂತಂದಾಗ ಏನು ಅಂತಂದಾಗ, ಫೆಂಗ್ ಶೂ ಇ ಅಂತಂದಾಗ ಎರಡು ಬರುತ್ತೆ. ಫೆಂಗ್ ಅಂತಂತಂದ್ರೆ ವಿಂಡ್ ಅಂದ್ರೆ ಗಾಳಿ, ಶೂ ಇ ಅಂತಂದ್ರೆ ನೀರು. ಈ ಎರಡರ ಒಂದು ಸಮ್ಮಿಳಿತದಿಂದ ಬರುವಂಥದ್ದು ಎನರ್ಜಿಯನ್ನ ನಾವು ಯಾವ ರೀತಿ ನಮ್ಮ ಮನೆಗೆ ಬಳಸ್ಕೊಳ್ತೀವಿ. ಮನೆಗೆ ಬಳಸ್ಕೊಂಡಾಗ ಮನೆ ಎನರ್ಜಿ ಆಯ್ತು ಅಂತಂದ್ರೆ ನಮ್ಮ ಬಾಡಿ ಎನರ್ಜಿ ಆಗುತ್ತೆ, ನಮ್ಮ ಬಾಡಿ ಎನರ್ಜಿ ಆಯ್ತು ಅಂತಂದ್ರೆ ನಮ್ಮ ಮೈಂಡು ಎನರ್ಜೆಟಿಕ್ ಆಗಿರುತ್ತೆ. ಈ ರೀತಿ. ಸೊ ಈ ಫೆಂಗ್ ಶೂ ಇ ಅಂತಂದಾಗ ಇದೆಲ್ಲಿ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಇನ್ ಅಂಡ್ ಯಾಂಗ್ ಅಂತ ಬರುತ್ತೆ. ಒಂದು ಇನ್ ಅಂಡ್ ಮತ್ತೊಂದು ಯಾಂಗ್ ಅಂತ ಅಂತಂದ್ಬಿಟ್ಟು ಇದಕ್ಕೂ ಸಣ್ಣದಾದ ಒಂದು ಚಿತ್ರ ಕೊಟ್ಬಿಟ್ಟು ತೋರಿಸುತ್ತೆ ನಾನು, ಇನ್ ಯಾವುದು ಯಾಂಗ್ ಯಾವುದು ಅಂತಂದ್ಬಿಟ್ಟು. ಇನ್ ಅಂತಂದ್ರೆ ಅದು ಫಿಮೇಲ್ ಎನರ್ಜಿ ಅಂತಂದ್ಬಿಟ್ಟು, ಯಾಂಗ್ ಅಂತಂದ್ರೆ ಅದು ಮೇಲ್ ಎನರ್ಜಿ ಅಂತಂದ್ಬಿಟ್ಟು. ಯಾವ ರೀತಿ ಅಂತಂದಾಗ ಈ ಮೇಲೊಳಗೆ ಫಿಮೇಲ್ ಇರುತ್ತೆ, ಫಿಮೇಲ್ ಒಳಗಡೆ ಮೇಲು ಇರುತ್ತೆ. ಯಾವ ರೀತಿ ಅಂತಂದ್ರೆ ನಮ್ಮ ಸನಾತನ ಧರ್ಮದ ಒಂದು ಈ ಪ್ರಿನ್ಸಿಪಲ್ಸ್ ಅನ್ನ, ತತ್ವಗಳನ್ನು ನೋಡ್ತಾ ಬಂದಾಗ ಏನಾಗುತ್ತೆ, ಎಲ್ಲದರಲ್ಲೂ ಕೂಡ ಪ್ರಕೃತಿ ಪುರುಷ ಅನ್ನೋದು ಇದ್ದೇ ಇರುತ್ತೆ. ಶಿವ ಪಾರ್ವತಿ ಅಂತ ನಾವು ಹೇಳ್ತಾ ಇದ್ದೇವೆ. ಯಾವ ರೀತಿ ನಮ್ಗೆ ಈ ಕಡೆ ಶಿವ, ಬಲಗಡೆಗೆ ಶಿವ, ಎಡಗಡೆಗೆ ಪಾರ್ವತಿ, ಅಥವಾ ಬಲಗಡೆಗೆ ಪುರುಷ, ಎಡಗಡೆಗೆ ಪ್ರಕೃತಿ ಅನ್ನೋದು ಇರುತ್ತೆ. ಇದೆರಡರ ಸಮ್ಮಿಳಿತದಿಂದ ನಮ್ಮ ಜೀವನ ನಡೆಯುತ್ತೆ, ಜೀವ ನಡೆಯುತ್ತೆ ಅಂತ ಅನ್ನೋದ್ರ ಬಗ್ಗೆ. ಸೊ ಈ ಒಂದು ಬೇಸಿಕ್ಸ್ ಮೇಲೆ ಏನ್ ಮಾಡ್ತಾರೆ, ಫೆಂಗ್ ಶೂಯನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ ಇದು. ಅದೇ ಹೇಳಿದಲ್ಲ, ನಾಲ್ಕು ಲೆವೆಲ್ ಮಾಡೋಷ್ರೊಳಗೆ ಫೋರ್ಟೀನ್ ಡೇಸು. ಬೆಳಗ್ಗೆ ನನಗೆ ಒಂಬತ್ತು ಗಂಟೆ ಕ್ಲಾಸ್ ಶುರು ಆಯ್ತು ಅಂದ್ರೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಶುರು ಮುಗಿಯುವಂಥದ್ದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂದ್ರೆ ಅದನ್ನ ಎಷ್ಟೋ ಕಡೆ ಅಪ್ಲೈ ಮಾಡಿ ನೋಡಿದೆ ನಾನು. ಅಪ್ಲೈ ಮಾಡಿದಾಗ ಸಾಕಷ್ಟು ಜನಕ್ಕೆ ಅದಕ್ಕೆ ರಿಸಲ್ಟ್ ಕೂಡ ಬಂತು. ಯಾಕಂದ್ರೆ ಫೆಂಗ್ ಶೂಯಿ ಅಂತ ತಕ್ಷಣ ಅವ್ರದೇ ನನ್ನ ನನ್ನ ನಾನೇನು ಅಂದ್ಕೊಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಭಾರತದ ಈ ಜ್ಞಾನವನ್ನ ಇನ್ನಷ್ಟು ವಿಸ್ತೃತವಾಗಿ, ಇನ್ನಷ್ಟು ಡೀಪಾಗಿ ಸ್ಟಡಿ ಮಾಡಿ ಅವರು ಯಾವ ಲೆವೆಲಲ್ಲಿ ತೊಗೊಂಡು ಹೋಗಿದ್ದಾರೆ ಅಂತಾರೆ, ಇವತ್ತು ಪ್ರಪಂಚದಲ್ಲಿ ಸಾಕಷ್ಟು ದೇಶಗಳು ಫೆಂಗ್ ಶೂಯಿಯನ್ನು ಫಾಲೋ ಮಾಡ್ತಾ ಇದೆ. ವಾಸ್ತುವನ್ನು ಫಾಲೋ ಮಾಡೋರು ಇದ್ದಾರೆ, ಆದರೆ ಹೆಚ್ಚಾಗಿ ವಾಸ್ತುಗಿನ ಹೆಚ್ಚಾಗಿ ಯಾರನ್ನ ಯಾವ್ದನ್ನು ಫಾಲೋ ಮಾಡ್ತಾ ಇದ್ದಾರೆ ಅಂದರೆ ಫೆಂಗ್ ಶೂಯಿಯನ್ನು ಫಾಲೋ ಮಾಡ್ತಾರೆ. ಯಾಕಂದರೆ ಇದಕ್ಕೆ ಇತಿಹಾಸ ಅಂತ ಹುಡುಕ್ತಾ ಹೋದಾಗ ಇದಕ್ಕೂ ಕೂಡ ಹೆಚ್ಚು ಕಮ್ಮಿ ಐದು ಸಾವಿರ ವರ್ಷಗಳಿಂದ ಫೆಂಗ್ ಶೂಯಿ ಅನ್ನೋದಿದೆ. ಓಕೆ, ಮುಂದಿನ ಎಪಿಸೋಡ್ಗಳಲ್ಲಿ ಈ ಫೆಂಗ್ ಶೂಯಿ ಬಗ್ಗೆ ಇನ್ನಷ್ಟು ಸವಿಸ್ತಾರವಾಗಿ ಮಾತಾಡ್ತಾ ಹೋಗ್ತಾ ಇರ್ತೀನಿ. ಅದರಲ್ಲೂ ಕೂಡ ಸಾಕಷ್ಟು ಟಿಪ್ಸ್ಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತಾ ಇರ್ತೀನಿ, ಅದನ್ನು ಕೂಡ ನೀವು ಪಾಲನೆ ಮಾಡ್ತಾ ಹೋಗ್ಬೋದು. ಅಲ್ಟಿಮೇಟ್ಲಿ ನಮಗೇನು ಬೇಕಾಗಿರೋದು ಜ್ಞಾನ ಎಲ್ಲಿಂದಾದರೂ ಬರಲಿ, ಒಳ್ಳೆ ಜ್ಞಾನವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಅದರಿಂದ ನಾವು ಉನ್ನತಿಯನ್ನು ಕಾಣ್ತಾ ಹೋಗಬೇಕು ಅಂತ ಅನ್ನೋದನ್ನೇ ನಮ್ಮ ವೇದಗಳಲ್ಲೂ ಬಂದಿರೋದಷ್ಟೇ. ಜ್ಞಾನ ಎಲ್ಲಿಂದಾದರೂ ಬರಲಿ, ಅದನ್ನು ಸ್ವೀಕಾರ ಮಾಡಿ. ಒಳ್ಳೆ ಜ್ಞಾನ ಎಲ್ಲಿಂದಾದ್ರೂ ಬರಲಿ, ಯಾವ ದಿಕ್ಕಿಂದಾದ್ರೂ ಬರಲಿ, ಯಾವ ದೇಶದಿಂದಾದ್ರೂ ಬರಲಿ, ಅದನ್ನು ಸ್ವೀಕಾರ ಮಾಡಿ, ಅದನ್ನು ಅಳವಡಿಸ್ಕೊಳ್ಳಿ, ಜೀವನದಲ್ಲಿ ಉದ್ಧಾರ ಆಗಿ ಅಂತ ಹೇಳುತ್ತೆ. ಓಕೆ, ಹಾಗೆ ನಾವೆಲ್ಲರೂ ಕೂಡ ಉದ್ಧಾರ ಆಗೋದಕ್ಕೆ ಭಗವಂತನನ್ನ ಆಶೀರ್ವಾದವನ್ನು ಕೇಳ್ಕೊಳ್ತಾ, ಎಲ್ರಿಗೂ ಕೂಡ ಭಗವಂತ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.